ಸರ್, ಬಿಹಾರದಲ್ಲಿ ಎನ್ ಡಿ ಎ ಮೈತ್ರಿಕೂಟ ಜಯಗಳಿಸಿರೋದು, ಅಲ್ಲಿ ಜನರ ಖಾತೆಗೆ ಚುನಾವಣೆಗೆ ಮುಂಚೆ ಹತ್ತು ಸಾವಿರ ರೂಪಾಯಿ ಹಾಕಿರೋದು ಮತ್ತೆ ಮತಚೋರಿಯಿಂದ ಅನ್- ಅನ್ನೋ ಮಾತು ಕೇಳಿ ಬರ್ತಾ ಇದೆ ಸರ್.
ಕಾಂಗ್ರೆಸ್ ಅವ್ರಿಗೆ ಅದು ಮಾಮೂಲಿ ಆಗೋಗ್ಬಿಟ್ಟಿದೆ. ಮತ ಚೋರಿ, ವೋಟ್ ಚೋರಿ, ಆಮೇಲೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಇವು ಸರಿ ಇಲ್ಲ. ಪ್ರತಿ ಎಲೆಕ್ಷನ್ ಯಾವ್ಯಾವ ಸೋಲ್ತೈತೋ ಆ ಮಾರನೇ ದಿನನೇ ಪ್ರೆಸ್ ಮೀಟ್ ಮಾಡ್ತಾರೆ, ಸೋತ್ ಮಾರನೇ ದಿನನೇ. ಅದೇ ಪ್ರೆಸ್ ಮೀಟನ್ನು ಕರ್ನಾಟಕದಲ್ಲಿ ಚುನಾವಣೆ ನಡೀತಲ್ಲ, ನೂರ ಮೂವತ್ತಾರು ಸೀಟು ಕಾಂಗ್ರೆಸ್ ಗೆಲ್ತಲ್ಲ, ಅವಾಗ ಯಾಕೆ ವೋಟ್ ಚೋರಿ ಮಾತಾಡಲಿಲ್ಲ? ಅವಾಗ ಯಾಕೆ ಹಣ ಆಮಿಷ, ನಮ್ಮದೇ ಸರ್ಕಾರ ಇದ್ದಿದ್ದು ಬಿ ಜೆ ಪಿ ಸರ್ಕಾರ, ಅವಾಗ ನಾವು ಹಣ ಹಾಕಿದ್ರಿ ಅಂತ ಯಾಕೆ ಹೇಳಲಿಲ್ಲ? ಅದೇ ತೆಲಂಗಾಣದಲ್ಲಿ ಚುನಾವಣೆ ಆಯಿತು, ಅಲ್ಲಿ ಕಾಂಗ್ರೆಸ್ ಗೆಲ್ತು, ಅಲ್ಲಿ ಯಾಕೆ ಈ E V M machine, electronic voting machine ಸರಿ ಇಲ್ಲ ಅಂತ ಅವಾಗ ಯಾಕೆ ಹೇಳಲಿಲ್ಲ? ಅವಾಗ ವೋಟ್ ಚೋರಿ ಗೆದ್ದಾಗೆಲ್ಲ ಕರೆಕ್ಟಾಗಿದೆ, ಸೋತ ತಕ್ಷಣ ಇವರಿಗೆ ಹೊಟ್ಟೆ ಉರಿಸಿ ಹಸಿ ಮೆಣಸಿನ್ಕಾಯಿ ಹೊಟ್ಟೆ ಉರಿ ತಿಂದರೆ ಹೆಂಗಾತತ್ತೋ ಹಂಗಾಗ್ಬಿಟ್ಟಿದೆ ಕಾಂಗ್ರೆಸ್ ಅವರು. ನೋಡ್ರಿ, ಅವರು ರಾಹುಲ್ ಗಾಂಧಿ ಇದ್ದಾರಲ್ಲ, ಅವರು ಪಾರ್ಟ್ ಟೈಮ್ ರಾಜಕಾರಣಿ. ಚುನಾವಣೆ ನಡೀತಾ ಇದ್ರೆ ಅವರು ಆರಾಮಾಗಿ ಸುತ್ತಾಡ್ತಾರೆ, ವಿದೇಶದಲ್ಲೆಲ್ಲ ಹೋಗಿ ಸುತ್ತಾಡ್ತಾರೆ, ಮಧ್ಯಪ್ರದೇಶದ ಫಾರೆಸ್ಟ್ಗಳಲ್ಲಿ ಹೋಗಿ ಐದು ದಿನ ಆರು ದಿನ ಇರ್ತಾರೆ. ಕಷ್ಟ ಬಿದ್ದು ಕೆಲಸ ಮಾಡೋರು ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು, ಬಿ ಜೆ ಪಿ ಕಾರ್ಯಕರ್ತರು. ನಾವು ಕಷ್ಟ ಬಿದ್ದಿದ್ರಿ, ಅದಕ್ಕೆ ಪ್ರತಿಫಲ ಬಿಹಾರದ ಚುನಾವಣೆಯಲ್ಲಿ ನಾವು ಗೆದ್ದಿದ್ದೀರಿ. ಅವ್ರು ಮಜಾ ಹೊಡ್ಕೊಂಡಿರ್ತಾರ್ರಿ, ಅವ್ರ ಎಂಟೈರ್ ಫ್ಯಾಮಿಲಿ ಪಾರ್ಟಿ ಅದು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಒಡೇರ, ವಾದ್ರಾ, ಒಡೇನೋ ವಾದ್ರಾನೋ ಯಾವುದೋ ಒಂದು, ಅವ್ರದ್ದು ಆರಾಮ್ಸೆ ಪಾಲಿಟಿಕ್ಸ್ ಅವ್ರದ್ದು. ಬೇಕಾದಾಗ ಬರ್ತಾರೆ, ಬೇಡವಾರ್ದಾಗ ಫಾರಿನ್ಗೆ ಹೊರ್ಟೋಗ್ತಾರೆ. ಅವ್ರಿಗೆ ಜನ ತಿರಸ್ಕಾರ ಮಾಡಿದ್ದಾರೆ. ಗೂಂಡಾ ರಾಜ್ಯ ಬೇಡ, ಲಾಲೂ ಪ್ರಸಾದ್ ಯಾದವರ ಗೂಂಡಾ ರಾಜ್ಯ ಬೇಡ, ಕಾಂಗ್ರೆಸ್ಸಿನ ದುರಾಡಳಿತ ಬೇಡ ಅಂತ ಜನ ತೀರ್ಮಾನ ಮಾಡಿ ಓಟ್ ಹಾಕಿರೋದು. ಅದು ದೊಡ್ಡ ಅಂತರದಲ್ಲಿ ಓಟ್ ಹಾಕಿದ್ದಾರೆ. ಅದರಲ್ಲೂ ನೀವು ಕಳ್ಳನ ಮನಸ್ಸು ಉಳ್ಳುಳ್ಳಿಗೆ ಅಂತೇಳಿ ಅದರಲ್ಲೂ ನೀವು ತಪ್ಪು ಹುಡ್ಕೋ ಅಂಥದ್ದು ಮಾಡಿದ್ರೆ ಫಸ್ಟು ಸೋತಿದ್ದು ಯಾಕೆ ಅಂತ ಆತ್ಮವಿಮರ್ಶನೆ ಮಾಡುವಂಥ ಕೆಲಸವನ್ನು ನೀವು ಮಾಡಬೇಕಾಯ್ತು. ನಾವು ಯಾಕೆ ಸೋತ್ರಿ? ರಾಹುಲ್ ಗಾಂಧಿ ಎಲ್ಲೆಲ್ಲಿ ಪ್ರಚಾರ ಮಾಡಿದ್ರು, ಲಾಲೂ ಪ್ರಸಾದ್ ಎಲ್ಲೆಲ್ಲಿ ಪ್ರಚಾರ ಮಾಡಿದ್ರು, ಏನು ನಮ್ಮಲ್ಲಿ ಮೈನಸ್ ಆಗಿದೆ, ಏನು ಕಾರ್ಯಕರ್ತರು ಯಾಕೆ ಕೆಲಸ ಮಾಡಿಲ್ಲ, ಅದನ್ನು ಅವರು ಕಾಂಗ್ರೆಸ್ ಪಾರ್ಟಿ ಯೋಚನೆ ಮಾಡಬೇಕಾಯ್ತು. ಅದು ಬಿಟ್ಬಿಟ್ಟು ಮತಚೋರಿ, ಓಟ್ ಸರಿ ಇಲ್ಲ, ಇದು ಏಳು ಗಂಟೆ ಕುಟ್ಕೊಂಡ್ರೆ ಜನ ನಂಬೋಗಿಲ್ಲ. ಇಡೀ ಹಂಡ್ರೆಡ್ ಪರ್ಸೆಂಟ್ ಇದು ರಿಪಿಟೇಷನ್ ಆಫ್ ಕರ್ನಾಟಕ. ನೋಡಿ, ಬಿಹಾರದಲ್ಲಿ ಏನಾಗಿದೆ ಅದು ಕರ್ನಾಟಕದಲ್ಲೂ ರಿಪೀಟ್ ಆಗ್ತದೆ. ಈ ಭ್ರಷ್ಟ ಸರ್ಕಾರ, ಸಿಕ್ಸ್ಟಿ ಪರ್ಸೆಂಟ್ ಲೂಟಿ ಮಾಡ್ತಾ ಇರುವಂಥ, ಕಮಿಷನ್ ಹೊಡೆಯುವಂಥ ಸರ್ಕಾರ, ಖಜಾನೆ ಖಾಲಿ ಮಾಡಿರೋ ಸರ್ಕಾರ, ಮತ್ತು ಸಂಬಳ ಕೊಡೋಕ್ಕೂ ದುಡ್ಡಿಲ್ಲದೆ ಪಾಪರಾಗಿರುವಂಥ ಸರ್ಕಾರ, ಒಂದೇ ಒಂದು ಅಭಿವೃದ್ಧಿ ಕಲ್ಲೂ ಕೂಡ ಎಲ್ಲೂ ಹಾಕದೇ ಇರುವಂಥ ಸರ್ಕಾರ. ಈ ಸರ್ಕಾರ ಇದ್ರೆಷ್ಟು ಹೋದ್ರೆಷ್ಟು ಜನ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಇವಾಗ ಚುನಾವಣೆ ನಡೆದು ಬಿಹಾರ್ಕ್ಕಿಂತ ಜಾಸ್ತಿ ಸೀಟ್ ನಾವು ಬರ್ತೀರಿ ಇಲ್ಲಿ. ಟೂ ತರ್ಡ್ ಮೆಜಾರಿಟಿಗಿಂತ ಜಾಸ್ತಿ ಈ ಸರಿ ನಾವು ಮತ್ತು ಜೆ ಡಿ ಎಸ್ ಹೊಂದಾಣಿಕೆ ಆಗಿರೋದ್ರಿಂದ ನಾವು ಟೂ ತರ್ಡ್ಗಿಂತ ಜಾಸ್ತಿ ಮೆಜಾರಿಟಿ ಗೆಲ್ತೀರಿ, ಶತಸಿದ್ಧ. ಅದಕ್ಕೆ ಭಯ ಬಿದ್ದೋಗಿದ್ದಾರೆ ಕಾಂಗ್ರೆಸ್ ಅವರು.
ಸಂಪುಟ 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 ವಿಸ್ತರಣೆ ಅಂತಾರೆ ಡಿ ಕೆ ಶಿವಕುಮಾರ್ ಆಗ್ತಾರೆ.
ಅವ್ರಲ್ಲಿ ಸಿ ಎಂ ಕಿತ್ತಾಟ ನಡೀತಾನೆ ಇದೆಯಲ್ಲ ಸರ್.
ನೋಡಿ, ಇಷ್ಟು ದಿನ ಅವರ ಪಾರ್ಟಿಯಲ್ಲಿ ಅಧಿಕಾರ ಹಸ್ತಾಂತರದ ಅಗ್ರಿಮೆಂಟ್ ಆಗಿತ್ತು. ಈಗ ವೀಕ್ ಕೇಂದ್ರ ಇರೋದ್ರಿಂದ ಕಾಂಗ್ರೆಸ್ ವೀಕ್ ಇದೆ. ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಈ ಚುನಾವಣೆ ಸೋತ ಮೇಲೆ ವೀಕ್ ಆಗಿದ್ದಾರೆ. ಇನ್ನೇನಿದ್ರು ಸಿದ್ದರಾಮಯ್ಯಿಂದ ಇಲ್ಲಿ ಪವರು. ಸಿದ್ದರಾಮಯ್ಯ ಹೇಳ್ದಂಗೆ ರಾಹುಲ್ ಗಾಂಧಿ ಕೇಳಬೇಕು. ಇಷ್ಟು ದಿನ ರಾಹುಲ್ ಗಾಂಧಿ ಹೇಳ್ದಂಗೆ ಸಿದ್ದರಾಮಯ್ಯ ಕೇಳ್ತಾ ಇದ್ರು. ಇನ್ಮೇಲೆ ಅಭಿ
ಪಿಕ್ಚರ್ ಬಾಕಿ ಬಾಕಿ.
ಪಿಕ್ಚರ್ ಬಾಕಿ ನೋಡಿ. ಈಗ ಇನ್ನು ಸಿದ್ದರಾಮಯ್ಯ ಏನು ಹೇಳ್ತಾನೋ ಅದನ್ನು ರಾಹುಲ್ ಗಾಂಧಿ ಕೇಳಬೇಕು. ಆ ಪರಿಸ್ಥಿತಿಯನ್ನು ಕರ್ನಾಟಕದಲ್ಲಿ ತರ್ತಾರೆ. ಒಟ್ಟಿನಲ್ಲಿ ಲೂಟಿ ಮಾಡೋಕ್ಕೆ ಸಿದ್ದರಾಮಯ್ಯ ಅಂಡ್ ಗ್ಯಾಂಗ್ ಎಲ್ಲ ಮಿನಿಸ್ಟ್ರು ಲೂಟಿ ಮಾಡೋಕ್ಕೆ ಹೊರಟಿದ್ದಾರೆ.
Sir, D K she ಸದ್ಯಕ್ಕೆ ಸಿ ಎಂ ಆಗಲ್ವಾ ಸರ್?
ಅಂದ್ರೆ ಡಿ ಕೆ she ಅವರು ಸಿಎಂ ಆಗಲ್ವಾ ಸರ್?
ಸಿ ಎಂ ಆಗಲ್ಲ
ಆ
D K ಶಿವಕುಮಾರ್ ಸಿಎಂ ಆಗಲ್ವಾ ಸರ್?
D K she ಅವ್ರು ಸಿ ಎಂ ಆಗಲ್ಲ.
ಅದನ್ನು ಡಿ ಕೆ ಶಿನೇ ಕೇಳ್ಬೇಕು ನೀವು.
ಅಲ್ಲ, ಸತ ಪ್ರಯತ್ನ ಮಾಡ್ತಾ ಇದಾರೆ.
ಯಾಕಂದರೆ ಅವರು ಎಲ್ಲ ದೇವ್ರನ್ನೂ ನೋಡ್ಬಿಟ್ಟಿದ್ರು. ಈಶ್ವರನ ನೋಡಿದ್ರು, ಆಮೇಲೆ ವೆಂಕಟೇಶ್ವರನ ನೋಡಿದ್ರು, ನಾರಾಯಣನ್ ನೋಡಿದ್ರು, ಬ್ರಹ್ಮನೊಬ್ಬನ ಬಿಟ್ಬಿಟ್ಟಿದ್ರು. ಬ್ರಹ್ಮ ಹಣೆ ಬರ ಬರೆಯೋ ಬ್ರಹ್ಮನೊಬ್ಬನ ಬಿಟ್ಬಿಟ್ಟಿದ್ರು. ಈಗ ಬಿಹಾರ್ ಎಲೆಕ್ಷನ್ನು ಒಂಥರ ಬ್ರಹ್ಮ ಇದ್ದಂಗೆ ಅವ್ರ ಪಾಲಿಗೆ. ಯಾರಿಗೆ? ಡಿ ಕೆ ಶಿವಕುಮಾರ್ಗೆ. ಬ್ರಹ್ಮ ವರ ಕೊಡಲಿಲ್ಲ, ಹಣೆ ಬರೋದು ವರ ಕೊಡಲಿಲ್ಲ. ಅದಕ್ಕೆ ಈಗ ಸಿದ್ದರಾಮಯ್ಯ ಆಟ ಶುರು ಮಾಡಿದ್ದಾರೆ. ಅವಾಗ ಡೆಲ್ಲಿ ಟೂರು ಎಲ್ಲೂ ಹೋಗದೆ ಇರೋರು ಡೆಲ್ಲಿಯಲ್ಲೇ ಠಿಕಾನ ಆಗ್ತಾ ಇದ್ದಾರೆ. ಅಂದರೆ ನಾನೇ ಪವರ್ಫುಲ್ ಅನ್ನೋದು, ಕೇಂದ್ರಕ್ಕಿಂತ, ಕೇಂದ್ರದ ಕಾಂಗ್ರೆಸ್ಗಿಂತ ನಾನೇ ಪವರ್ಫುಲ್ ಅನ್ನೋದು ಇವಾಗ ಸಿದ್ದರಾಮಯ್ಯನವರು ತೋರಿಸ್ತಾ ಇದ್ದಾರೆ. ಅದರಿಂದ ಈ ಕ್ರಾಂತಿಗಳು ಎಲ್ಲ ಏನಿದೆ ಇವಾಗ ಗೊತ್ತಾಗ್ತೈತೆ. ನವೆಂಬರ್ ಡಿಸೆಂಬರಲ್ಲಿ ಏನು ಕ್ರಾಂತಿ ಆಗ್ತೈತೆ, ಬದಲಾವಣೆಗಳು ಇವೆಲ್ಲನೂ ಕೂಡ ನೋಡೋಣ. ಡಿ ಕೆ ಶಿವಕುಮಾರ್ ಅಂತೂ ಬಿಡಲ್ಲ, ಅವನು ಹಠವಾದಿ, ಅವ್ರಿಗೂ ಲೂಟಿ ಹೊಡಿಬೇಕು, ಸಿದ್ದರಾಮಯ್ಯನೂ ಲೂಟಿ ಹೊಡಿಬೇಕು, ಡಿ ಕೆನೂ ಲೂಟಿ ಹೊಡಿಬೇಕು. ಯಾರು ಲೂಟಿ ಹೊಡೆಯೋದು ಆ ಸ್ಥಾನದಲ್ಲಿ ಅಂತ. ಸರ್ಕಾರ ಅಂತೂ ಸತ್ತೋಗ್ಬಿಟ್ಟಿದೆ. ಸರ್ಕಾರ ಸತ್ತಿರೋ ಹೆಣ ಇದ್ದಂಗೆ, ಕಾಂಗ್ರೆಸ್ ಪಾರ್ಟಿದು ಸತ್ತಿರೋ ಹೆಣ ಇದ್ದಂಗೆ. ಈಗ ಮುಂದೆ ಯಾರು ಬರೋದು, ಹಿಂದೆ ಬರೋದು, ಯಾರು ಹೆಗಲ್ ಕೊಡೋದು ಅಷ್ಟೇ ಇಲ್ಲಿ. ಮುಂದೆ ಡಿ ಕೆ ಕೊಡಬೇಕಾ, ಸಿದ್ದರಾಮಯ್ಯ ಕೊಡಬೇಕಾ, ಅಷ್ಟೇ ಇಲ್ಲಿ ನಡೀತಾ ಇರೋದು. ಹಿಂದೆ ಜನರ ಪಾಲಿಗಂತೂ ಸರ್ಕಾರ ಸತ್ತೋಗಿದೆ.
ಮಧ್ಯಂತರ ಚುನಾವಣೆ ಬರೋ ಸಾಧ್ಯತೆ ಇದೆಯಾ ಸರ್?
ಹಾಂ, ಬರ್ಬೋದು ಬರ್ಬೋದು. ಈ ಕಿತ್ತಾಟ ನೋಡಿದ್ರೆ ಮಧ್ಯಂತರ ಚುನಾವಣೆ ಬರ್ಬೋದು. ನಾವೆಲ್ಲರೂ B J P J D S ಅವರು ರೆಡಿ ಎನಿ ಚುನಾ ಯಾವುದೇ ಚುನಾವಣೆ ಬಂದರೂ ರೆಡಿ ಇದ್ದೀರಿ. ಪಕ್ಷಾಂತರ ಈಗ ಯಾವುದೂ ಇಲ್ಲ ಈ ಸರಿ. ಡೈರೆಕ್ಟ್ ಚುನಾವಣೆ, ಡೈರೆಕ್ಟ್ ಚುನಾವಣೆಯನ್ನು ಮಾಡ್ತೀರಿ. ಜನರ ಮತವನ್ನು, ಬಹುಮತವನ್ನು ಗಳಿಸಿ ರಾಜ್ಯದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸಿನ ಆಡಳಿತ ಬರುತ್ತೆ.
ಸರ್, ಗುಂಡ್ಲುಪೇಟೆಯಲ್ಲಿ ತಾವು ಪಾದಯಾತ್ರೆ ಮಾಡಿದ್ರಿ. ವಿರೋಧ ಪಕ್ಷದ ಹೋರಾಟಕ್ಕೂ ಏನು ಬೆಲೆ.